ಹಾಯ್, ನಮಸ್ತೆ. Vijetha Academy ಗೆ ಸ್ವಾಗತ. ಈ ಒಂದು ಸೆಷನ್ನಲ್ಲಿ ಅತಿ ಮುಖ್ಯ ಪ್ರಶ್ನೆಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಪ್ರಶ್ನೆಗಳು ಎಷ್ಟು ಮುಖ್ಯ ಅಂತಂದರೆ, ನಮ್ಮ ಎಕ್ಸಾಮಿನೇಷನ್ಗೆ ಹಲವಾರು ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂತಹ ಕ್ವಶನ್ಸ್ ಇವು. ಆದರೆ ಅದರ ಪ್ರಶ್ನೆಯ ಸ್ವರೂಪ ಬದಲಾಗ್ತಾ ಹೋಗ್ತದಷ್ಟೇ. ನಮ್ಮ ಸಂವಿಧಾನದಲ್ಲಿ ಯಾವ ದೇಶದಿಂದ ಮೂಲಭೂತ ಹಕ್ಕುಗಳನ್ನು ಎರವಲು ಪಡೆಯಲಾಗಿದೆ ಅಂತ ಹೇಳಿ, United States of America, England, Switzerland, Canada. So ಇಲ್ಲಿ ನೀವು ನೋಡ್ಬೋದು, United States of America. Which is the right answer here? United States of America ಅಂತ ಹೇಳ್ತೀವಿ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾದಿಂದ ಮೂಲಭೂತ ಹಕ್ಕುಗಳನ್ನು ಎರವಲು ಪಡೆಯಲಾಗಿದೆ. ಅದೇ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾಯಿಂದ ಇನ್ನೂ ಇನ್ನೂ ಹೆಚ್ಚಿನ ಅಂಶಗಳನ್ನು ನಮ್ಮ ಸಂವಿಧಾನಕ್ಕೆ ನಾವು ತಗೊಂಡಿದ್ದೀವಿ. ಅದೇ ಮಹಾಭಿಯೋಗ ಪ್ರಕ್ರಿಯೆ, ಪೀಠಿಕೆ, ನ್ಯಾಯಿಕ ವಿಮರ್ಶೆ, ನ್ಯಾಯಾಂಗದ ಸ್ವಾತಂತ್ರ್ಯ ಅಂತ ಹೇಳಿ, ಮತ್ತು ಉಪರಾಷ್ಟ್ರಾಧ್ಯಕ್ಷರ ಹುದ್ದೆ, ಇವುಗಳನ್ನು ನಾವು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾಯಿಂದ ಎರವಲು ತಗೊಂಡಿರ್ತಕ್ಕಂಥದ್ದು. ಈಗ ಇದೇ ಥರ ಪ್ರಶ್ನೆ ಕೇಳ್ತಾರ ಅಂತಂದರೆ ಇಲ್ಲ. ಈಗಿನ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಾಗಿದೆ ಅಂತಂದರೆ, ಇದೇ ಪ್ರಶ್ನೆಗಳಿರುತ್ತೆ, ಆದರೆ ಹೇಳಿಕೆ ರೂಪದಲ್ಲಿರುತ್ತೆ ಅಥವಾ ಮ್ಯಾಚ್ the columns ಇರುತ್ತೆ, ಹೊಂದಿಸಿ ಬರೆಯಿರಿ ಇರುತ್ತೆ. ಸೊ ಅಲ್ಲಿ ಐದು ದೇಶಗಳನ್ನು ಮತ್ತು ಎರವಲು ಪಡೆಯಿರ್ತಕ್ಕಂತಹ ಅಂಶಗಳನ್ನು ಆ ಕಡೆ ಈ ಕಡೆ ಮಾಡಿ ಬರೆದಿರ್ತಾರೆ. ನಾವು ಅದನ್ನು ಮ್ಯಾಚ್ ಮಾಡಿ ಅದಕ್ಕೆ ಕರೆಕ್ಟಾಗಿ ಆ ಒಂದು ವರ್ಡನ್ನು ಆ ದೇಶದೊಂದಿಗೆ ಜೋಡಿಸ್ಬೇಕಾಗ್ತದೆ. ಸೊ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾಯಿಂದ ನಾವು ಯಾವ್ಯಾವುದು ಪ್ರಮುಖ ಅಂಶಗಳನ್ನು ನಾವು ತೊಗೊಂಡಿದ್ದೀವಿ ಅಂತ ನೋಡಿದ್ವಿ. ಅದೇ ರೀತಿ ಇಂಗ್ಲೆಂಡಿಂದ ಸರ್ಕಾರದ ಸ್ವರೂಪ, ದ್ವಿಸದನ ಶಾಸಕಾಂಗ ಪದ್ಧತಿ, ಬೈಕ್ಯಾಮರಲ್ ಎಲೆಕ್ಷನ್ನು, ಮತ್ತು ಏಕಪೌರತ್ವ, ರಿಟ್ಗಳು, ಮಂತ್ರಿಮಂಡಲದ ಸಾಮೂಹಿಕ ಹೊಣೆಗಾರಿಕೆ, ಈ ಅಂಶಗಳನ್ನು ಎರವಲು ಪಡೆದಿದ್ದೀವಿ. ಹಾಗೆಯೇ ಕೆನಡಾಯಿಂದ ರಾಜ್ಯಪಾಲರ ನೇಮಕ, ಶಕ್ತಿಯುತವಾದಂಥ ಕೇಂದ್ರ ಸರ್ಕಾರ, ಶೇಷಾಧಿಕಾರ, ಸುಪ್ರೀಂ ಕೋರ್ಟ್ಗೆ ಇರತಕ್ಕಂತಹ ಸಲಹಾ ವ್ಯಾಪ್ತಿ, ಏಕಪೌರತ್ವ, ಈ ಅಂಶಗಳನ್ನು ಎರವಲು ಪಡೆಯಲಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. 1946ರಲ್ಲಿ ಭಾರತೀಯ ಸಂವಿಧಾನವನ್ನು ರೂಪಿಸುವಲ್ಲಿ ಸಂವಿಧಾನ ಸಭೆಯ ಸಂವಿಧಾನಿಕ ಸಲಹೆಗಾರರಾಗಿ ಯಾರು ನೇಮಕಗೊಂಡರು ಅಂತಂದರೆ, ಬಿ.ಎನ್. ರಾವ್ ಅವರು ನೇಮಕಗೊಳ್ತಾರೆ. ಇವರನ್ನು ಕಾನ್ಸ್ಟಿಟ್ಯೂಷನಲ್ ಅಡ್ವೈಸರ್ ಅಂತ ಹೇಳಿ ಕರೀತಾರೆ. ಸೊ ಇವರು ಕಾನ್ಸ್ಟಿಟ್ಯೂಷನಲ್ ಅಡ್ವೈಸರ್ ಆಗಿರ್ತಾರೆ. ಭಾರತದ ಸಂವಿಧಾನದ ಒಂದನೇ ವಿಧಿ ಭಾರತವನ್ನು ಹೀಗೆ ವಿವರಿಸುತ್ತದೆ: ರಾಜ್ಯಗಳ ಒಕ್ಕೂಟ, ಅರೆ ಫೆಡರಲ್ ವ್ಯವಸ್ಥೆ, ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಒಕ್ಕೂಟ, ಇವುಗಳಲ್ಲಿ ಯಾವುದೂ ಅಲ್ಲ ಅಂತ ಹೇಳಿ. ರೈಟ್ ಆನ್ಸರ್ ಯಾವುದು ಅಂತ ನೋಡಿದಾಗ ನೋಡಿ, ರಾಜ್ಯಗಳ ಒಕ್ಕೂಟ ಅಂತ ಹೇಳುತ್ತೆ. ಮೊದಲನೇ ವಿಧಿ ಭಾರತವು ರಾಜ್ಯಗಳ ಒಕ್ಕೂಟ ಅಂತ ಹೇಳಿರ್ತಕ್ಕಂಥದ್ದನ್ನು ನೋಡ್ತಾ ಹೋಗ್ಬೋದು.
ನೆಕ್ಸ್ಟ್ ನೋಡ್ತಾ ಹೋಗೋಣ ಮುಂದಿನ ಪ್ರಶ್ನೆ. ಭಾರತೀಯ ಸಂವಿಧಾನದ ಈ ಕೆಳಗಿನ ಯಾವ ವಿಧಿ ಸಾರ್ವಜನಿಕ ಉದ್ಯೋಗದ ವಿಷಯದಲ್ಲಿ ಅವಕಾಶದ ಸಮಾನತೆಯನ್ನು ವ್ಯವಹರಿಸುತ್ತದೆ ಅಂತ ಹೇಳಿ. ವಿಧಿ 13, 14ನೇ ವಿಧಿ, 16ನೇ ವಿಧಿ, 17ನೇ ವಿಧಿ ಅಂತ ಇದೆ. ಸೊ ರೈಟ್ ಆನ್ಸರ್ ಯಾವುದು ಅಂತ ಅಂದಾಗ 16ನೇ ವಿಧಿ ಅಂತಕ್ಕಂಥದ್ದು. 16ನೇ ವಿಧಿ ರೈಟ್ ಆನ್ಸರ್ ಆಗಿರ್ತದೆ. ಇಲ್ಲಿ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೇಮಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಾಸಸ್ಥಳವನ್ನು ಕೂಡ ಒಂದು ಅರ್ಹತೆಯನ್ನಾಗಿ ಸಂಸತ್ತು ಗೊತ್ತುಪಡಿಸಬಹುದು. ಅಲ್ಲಿ ಪ್ರಸ್ತುತ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಮಾತ್ರ ವಾಸಸ್ಥಳ ಅರ್ಹತೆ ಜಾರಿಯಲ್ಲಿರ್ತದೆ ಅಂತ ಹೇಳಿ. Remember this point. ಸಾರ್ವಜನಿಕ ಉದ್ಯೋಗದ ವಿಷಯದಲ್ಲಿ ಯಾವುದೇ ತಾರತಮ್ಯವನ್ನು ಮಾಡುವ ಹಾಗಿಲ್ಲ ಅಂತ 16ನೇ ವಿಧಿ ಹೇಳಿದ್ರೆ, ಇಲ್ಲಿ ಒಂದು ಎಕ್ಸೆಪ್ಷನ್ ಇದೆ. ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೇಮಕ ಪ್ರಕ್ರಿಯೆ ಮಾಡಬೇಕಾದಂಥ ಸಂದರ್ಭದಲ್ಲಿ ವಾಸಸ್ಥಳವನ್ನು ಒಂದು ಅರ್ಹತೆಯನ್ನಾಗಿ ಮಾಡ್ಬೋದು ಅಂತ ಹೇಳಿ. ಅಲ್ಲಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಈ ಥರದ ಒಂದು ವಾಸಸ್ಥಳ ಅರ್ಹತೆಗೆ ಅನುವು ಮಾಡಿಕೊಡಲಾಗಿದೆ. ಸಾಂವಿಧಾನಿಕ ಪರಿಹಾರಗಳ ಹಕ್ಕನ್ನು ಭಾರತೀಯ ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಪರಿಗಣಿಸಿದವರು ಯಾರು ಅಂತ ಹೇಳಿ. ಎಂ.ಕೆ. ಗಾಂಧಿಯವರು, ಜೆ.ಎಲ್. ನೆಹರೂರವರು, ಬಿ.ಆರ್. ಅಂಬೇಡ್ಕರ್ ಅವರು, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಂತ ಹೇಳ್ತೀವಿ. ಸೊ ಯಾವುದಪ್ಪ ರೈಟ್ ಆನ್ಸರು ಅಂತಂದರೆ ನೋಡಿ, ಬಿ.ಆರ್. ಅಂಬೇಡ್ಕರ್ ಅವರು. ಬಿ.ಆರ್. ಅಂಬೇಡ್ಕರ್ ಅವರು ಈ ಒಂದು ಸಾಂವಿಧಾನಿಕ ಪರಿಹಾರಗಳ ಹಕ್ಕನ್ನು ಆರ್ಟಿಕಲ್ 32ರಲ್ಲಿ ಬರ್ತದೆ ಇದು. ಇದನ್ನು ಹೃದಯ ಮತ್ತು ಆತ್ಮ ಅಂತ ಹೇಳಿ ಕರೀತಾರೆ. ಭಾರತ ಸಂವಿಧಾನದ 73ನೇ ತಿದ್ದುಪಡಿ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ ಅಂತಂದಾಗ ಇಲ್ಲಿ ಪಂಚಾಯಿತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಪಂಚಾಯಿತಿಗಳು ಅಂತಂದಾಗ 73ನೇ ತಿದ್ದುಪಡಿಯಾದಂತಹ ವರ್ಷ 1992ನೇ ವರ್ಷ. ಆಗ ಇಲ್ಲಿ 3 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಇಂಟ್ರಡ್ಯೂಸ್ ಮಾಡಲಾಗಿರುತ್ತೆ. ಗ್ರಾಮ, ತಾಲೂಕು ಹಾಗೂ ಜಿಲ್ಲಾ ಅಂತ ಹೇಳಿ. 20 ಲಕ್ಷಕ್ಕಿಂತ ಕೆಳಗಡೆ ಇರ್ತಕ್ಕಂತಹ, ಅಂದರೆ ಕಡಿಮೆ ಜನಸಂಖ್ಯೆ ಇರ್ತಕ್ಕಂತಹ ರಾಜ್ಯಗಳಲ್ಲಿ ಕೇವಲ 2 ಹಂತಗಳಿದ್ದಾವೆ. ಒಂದು ಗ್ರಾಮ, ಇನ್ನೊಂದು ಜಿಲ್ಲಾ ಮಟ್ಟದ್ದು ಅಂತ ಹೇಳಿ. ಇಲ್ಲಿ ಈ ಒಂದು ತಿದ್ದುಪಡಿಯ ಮೂಲಕ ಏನು ಮಾಡಿದೆ, 73ನೇ ತಿದ್ದುಪಡಿಯ ಮೂಲಕ 11ನೇ ಅನುಸೂಚಿಗೆ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸೇರಿಸಿರ್ತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಈ ಕೆಳಗಿನ ಯಾವ ಸಮಿತಿಯು ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಪ್ರತಿಪಾದಿಸಿತು ಅಂತಂದಾಗ ಸ್ವರ್ಣ ಸಿಂಗ್ ಸಮಿತಿ. ಸ್ವರ್ಣ ಸಿಂಗ್ ಸಮಿತಿ ಏನು ಮಾಡ್ತದೆ ಇಲ್ಲಿ?
ಮೂಲಭೂತ ಕರ್ತವ್ಯಗಳ ಬಗ್ಗೆ ಬೆಳಕನ್ನು ಚೆಲ್ತಾ ಹೋಗಿದ್ದು ಈ ಸ್ವರ್ಣ ಸಿಂಗ್ ಸಮಿತಿ. 1976ರ ವರ್ಷದ ಆರಂಭದಲ್ಲಿ ಸರ್ಕಾರವು ರಚಿಸಿರ್ತಕ್ಕಂಥ ಸಮಿತಿನೇ ಸ್ವರ್ಣ ಸಿಂಗ್ ಸಮಿತಿ ಅಂತ ಹೇಳಿ. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಿನಿ ಸಂವಿಧಾನ ಅಂತ ಹೇಳಿ ಕರೀತಾರೆ ಅಂತ ಅಂದಾಗ, ಮಿನಿ ಸಂವಿಧಾನ ಅಂತ ಹೇಳಿ ಇಲ್ಲಿ ಕರೀತಕ್ಕಂಥದ್ದು 42ನೇ ಸಂವಿಧಾನಿಕ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಂತ ಹೇಳಿ ಕರೀತಾರೆ. ಇಲ್ಲಿ 42ನೇ ಸಂವಿಧಾನಿಕ ತಿದ್ದುಪಡಿಯಲ್ಲಿ ಅಮೂಲಾಗ್ರ ಬದಲಾವಣೆಗಳು, ಮೂಲಭೂತ ಬದಲಾವಣೆಗಳಾಗ್ತವೆ. ಹಾಗಾಗಿ ಇದನ್ನು ಮಿನಿ ಸಂವಿಧಾನ ಅಂತ ಹೇಳಿ ಕರೀತಾರೆ. ಇಲ್ಲಿ ನೀವು ನೋಡ್ಬೋದು, ಜಾತ್ಯತೀತ, ಸಾಮಾಜಿಕ ಅಂತಕ್ಕಂತಹ ಪದಗಳನ್ನು ಸೇರ್ಪಡೆಗೊಳಿಸಿದ್ದು ಈ ಒಂದು ತಿದ್ದುಪಡಿಯಲ್ಲಿ. ಇನ್ನು 1935ರ ಭಾರತ ಸರ್ಕಾರ ಕಾಯ್ದೆಯನ್ನು ತಗೊಂಡ್ರೆ ಇದನ್ನು ನೀಲಿ ನಕಾಶೆ ಅಂತ ಹೇಳಿ ಕರೀತಾರೆ. RBI ಸ್ಥಾಪನೆಯಾಗಿದ್ದು ಈ ಒಂದು ಕಾಯ್ದೆಯ ಮೂಲಕ. ಒಕ್ಕೂಟ ಪದ್ಧತಿ ಸ್ಥಾಪನೆಯಾಗಿದ್ದು, ಸಂಯುಕ್ತ ಒಕ್ಕೂಟ ಪದ್ಧತಿ ಸ್ಥಾಪನೆಯಾಗಿದ್ದು ಇದೇ ಒಂದು ಆ್ಯಕ್ಟಿನ ಮೂಲಕ. ಮತ್ತು ವಯಸ್ಕ ಮತದಾನ ಪದ್ಧತಿ, ಭಾರತದಿಂದ ಬರ್ಮಾವನ್ನು ಬೇರ್ಪಡೆಗೊಳಿಸಿದ್ದು, ಇದೆಲ್ಲ ಕೂಡ ಈ 1935 ಭಾರತ ಸರ್ಕಾರ ಕಾಯ್ದೆಯ ಮೂಲಕ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡ್ತಾ ಹೋದರೆ 1919ರ ಕಾಯ್ದೆ. ಇಲ್ಲಿ ದ್ವಿಸದನ ಶಾಸಕಾಂಗ, ಪ್ರಾಂತ್ಯಗಳಲ್ಲಿ ದ್ವಿಸದನ ಪದ್ಧತಿಯನ್ನು ಜಾರಿಗೆ ತಂದಿದ್ದು, ಸದನಗಳ ಅಧಿವೇಶನ ಕರೀತಕ್ಕಂತಹ ಮತ್ತು ಅಧಿಕಾರವನ್ನು ವೈಸ್ರಾಯ್ಗೆ ನೀಡಿದಂಥದ್ದು ಈ ಒಂದು 1919ರ ಕಾಯ್ದೆ. ಸಂವಿಧಾನದ 7ನೇ ಪರಿಶಿಷ್ಟ ಯಾವುದರ ಕುರಿತಾಗಿದೆ ಅಂತಂದಾಗ, 7ನೇ ಪರಿಶಿಷ್ಟ ಭಾರತ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರಗಳ ವಿಭಜನೆಯ ಬಗ್ಗೆ ಕುರಿತಾಗಿದೆ ಅಂತಕ್ಕಂಥದ್ದು. ಯಾವ ಸಂವಿಧಾನಿಕ ತಿದ್ದುಪಡಿ ಮಸೂದೆ ಅಡಿಯಲ್ಲಿ ಭಾರತೀಯ ಸಂವಿಧಾನದ 8ನೇ ಅನುಸೂಚಿಯಲ್ಲಿ ಬೋಡೋ, ಡೋಗ್ರಿ, ಮೈಥಾಲಿ ಮತ್ತು ಸಂತಾಲಿ ಎಂಬ 4 ಭಾಷೆಗಳನ್ನು ಸೇರಿಸಲಾಗಿದೆ ಅಂತ ಹೇಳಿ ನೋಡಿ. ಇಲ್ಲಿ ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಷೆಗಳಿದ್ವು ಅಂತಂದಾಗ 14 ಭಾಷೆಗಳಿದ್ವು. ಆ ನಂತರ ಏನಾಗ್ತದೆ, 21ನೇ ತಿದ್ದುಪಡಿ ಆಗ್ತದೆ. 1967ರಲ್ಲಿ ಸಿಂಧಿ ಭಾಷೆಯನ್ನು ಸೇರಿಸಲಾಗ್ತದೆ. ಮತ್ತು 1992ರಲ್ಲಿ 71ನೇ ತಿದ್ದುಪಡಿಯಾಗಿ ನೇಪಾಳಿ, ಕೊಂಕಣಿ, ಮಣಿಪುರಿ ಅಂತಕ್ಕಂತಹ 3 ಭಾಷೆಗಳನ್ನು ಸೇರಿಸ್ತಾರೆ. ಒಟ್ಟು ಎಷ್ಟಾಯಿತು? 14, 15, 18 ಭಾಷೆಗಳಾಗ್ತದೆ. ಆ ನಂತರ 4 ಭಾಷೆಗಳು ಬೋಡೋ, ಡೋಗ್ರಿ, ಮೈಥಾಲಿ, ಸಂತಾಲಿಗಳನ್ನು ಸೇರಿಸ್ತಾರೆ. ಯಾವ ತಿದ್ದುಪಡಿಯ ಮೂಲಕ ಅಂತಂದರೆ 92ನೇ ತಿದ್ದುಪಡಿಯ ಮೂಲಕ. ಸೊ ಪ್ರಸ್ತುತ 22 ಸಾಂವಿಧಾನಿಕ ಭಾಷೆಗಳಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಇದಾಗಿತ್ತು ಇಂದಿನ ಅತಿ ಪ್ರಮುಖ ಪ್ರಶ್ನೆಗಳ ಒಂದು ವಿಡಿಯೋ. ಈ ವಿಡಿಯೋವನ್ನು ಇನ್ನೂ ಕೂಡ ಎಕ್ಸ್ಟೆಂಡ್ ಮಾಡಬೇಕು, ಇನ್ನೂ ಹಲವಾರು ವಿಷಯಗಳನ್ನು ಹಲವಾರು ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಮೂಲಕ ಬರೆದು ಕಳಿಸಿ. Thank you very much.